ರಸ್ತೆ ಅಪಘಾತದಲ್ಲಿ ಮೆದುಳು ನಿಷ್ಕ್ರಿಯವಾಗಿದ್ದ 18 ತಿಂಗಳ ಮಗು ಆಲಿನ್ ಶರೀನ್ ಅಬ್ರಹಂ ತನ್ನ ಅಂತ್ಯದಲ್ಲೂ ನಾಲ್ಕು ಜೀವಗಳಿಗೆ ಬೆಳಕಾಗಿ ಹೊರಟು ಹೋಗಿದ್ದಾಳೆ. ಆ ಮೂಲಕ ಕೇರಳದ ಅತ್ಯಂತ ಕಿರಿಯ ಅಂಗಾಂಗ ದಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರಳಾಗಿದ್ದಾಳೆ. ಫೆಬ್ರವರಿ 5ರಂದು ಮಧ್ಯಾಹ್ನ ಕೊಟ್ಟಾಯಂ ಬಳಿಯ ಪಲ್ಲಂನಲ್ಲಿ ನಡೆದ ಅಪಘಾತದಲ್ಲಿ ಆ ಪುಟ್ಟ ಮಗು ತೀವ್ರವಾಗಿ ಗಾಯಗೊಂಡಿತ್ತು. ವಿರುದ್ಧ ದಿಕ್ಕಿನಿಂದ ಬಂದ ವಾಹನವೊಂದು ಆಲಿನ್, ಆಕೆಯ ತಾಯಿ ಮತ್ತು ಅಜ್ಜ ಅಜ್ಜಿಯರು ಪ್ರಯಾಣಿಸುತ್ತಿದ್ದ ಕಾರಿಗೆ ಡಿಕ್ಕಿ ಹೊಡೆದಿದೆ. ಮಗುವಿಗೆ ಆರಂಭದಲ್ಲಿ ಚಿಂಗನಶೇರಿ ಮತ್ತು ತಿರುವಲ್ಲ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗಿದ್ದು, ಫೆಬ್ರವರಿ 6ರಂದು ರಾತ್ರಿ ಹೆಚ್ಚಿನ ಆರೈಕೆಗಾಗಿ ಕೊಚ್ಚಿಯ ಅಮೃತ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಆದಾಗ್ಯೂ ತೀವ್ರ ವೈದ್ಯಕೀಯ ಪ್ರಯತ್ನಗಳ ಹೊರತಾಗಿಯೂ ಮಗುವನ್ನು ಮತ್ತೆ ಬದುಕಿಸಲು ಸಾಧ್ಯವಾಗಲಿಲ್ಲ. ಶುಕ್ರವಾರ ಮಧ್ಯಾಹ್ನ ವೈದ್ಯರು ಆಕೆಯ ಮೆದುಳಿನ ಸಾವನ್ನ ದೃಢಪಡಿಸಿದರು. ಆಲಿನ್ ಶರೀನ್ ಅಬ್ರಹಾಂ ಪತನಂತಿಟ್ಟ ಜಿಲ್ಲೆಯ ಮಲ್ಲಪಳ್ಳಿಯ ಅರುಣ್ ಅಬ್ರಹಾಂ ಮತ್ತು ಶರೀನ್ ಆನ್ ಜಾನ್ ಅವರ ಪುತ್ರಿ. ಮನೆ ಮಗಳನ್ನು ಕಳೆದುಕೊಂಡ ಆ ಸಂಕಷ್ಟದ ಸಮಯದಲ್ಲೂ ಅರುಣ್ ಅಬ್ರಹಾಂ ಮತ್ತು ಶರೀನ್ ದಂಪತಿ ಅಂಗಾಂಗ ದಾನದ ನಿರ್ಧಾರ ತೆಗೆದುಕೊಂಡರು. ತಮಗೆ ಆದ ನಷ್ಟವನ್ನು ಎಣಿಸದೆ ಇತರರಿಗೆ ಸಣ್ಣ ಬೆಳಕಾದರೂ ಸಿಗಲಿ ಎಂಬ ವಿಶಾಲ ಹೃದಯದಿಂದ ಮಗುವಿನ ಅಂಗಾಂಗ ದಾನಕ್ಕೆ ಸಮ್ಮತಿ ನೀಡಿದ್ದಾರೆ. ಕೇರಳ ರಾಜ್ಯ ಅಂಗ ಮತ್ತು ಅಂಗಾಂಶ ಕಸಿ ಸಂಸ್ಥೆಯ ಮೂಲಕ ಅಂಗಾಂಗ ದಾನದ ವಿಧಿಯನ್ನು ನಡೆಸಲಾಗಿದೆ. ಆದರೆ ಹೆತ್ತ ಮಗುವನ್ನು ಕಳೆದುಕೊಂಡ ದುಃಖದಲ್ಲಿಯೂ ಪಾಲಕರು ಮಗುವಿನ ಮೂತ್ರಪಿಂಡ, ಯಕೃತ್, ಹೃದಯ ಕವಾಟುಗಳನ್ನು ದಾನ ಮಾಡಿದ್ದಾರೆ. ಮೂತ್ರಪಿಂಡವನ್ನು ತಿರುವನಂತಪುರಂನ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ 10 ವರ್ಷದ ಬಾಲಕಿಗೆ ಕಸಿ ಮಾಡಲಾಗಿದೆ. ಈ ಮಾಹಿತಿಯನ್ನು ಕೇರಳದ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಮಗುವಿನ ಹೆತ್ತವರಿಗೆ ಧನ್ಯವಾದ ತಿಳಿಸಿದ್ದಾರೆ. ಜಗತ್ತಿನ ಅನುಭವಗಳನ್ನು ಪಡೆದುಕೊಳ್ಳುವ ಮುನ್ನವೇ ಮಗುವೊಂದು ಇನ್ನೊಬ್ಬರ ಬದುಕಿಗೆ ಆಸರೆಯಾಗಿರುವುದು ನಿಜಕ್ಕೂ ಅತ್ಯಪರೂಪದ ಪ್ರಕರಣ. Chittara news, Madikeri.